ಹೆಂಗವಳ್ಳಿ ಗ್ರಾಮದ ಅನೇಕ ಯುವಕರು ನಮ್ಮ ಪ್ರತಿಷ್ಠಾನಕ್ಕೆ ದೂರು ನೀಡಿ ನಮಗೆ ಬ್ರಹ್ಮಾವರದ Saint Milagres credit corporation cooperative cooperative ಸೊಸೈಟಿಯಿಂದ ಅನ್ಯಾಯ ಆಗಿದೆ, ನಾವು ಏನು ಸಾಲ ತೆಗೆದುಕೊಳ್ಳಿಲ್ಲ, ಸಾಲಕ್ಕೆ ಅರ್ಜಿನೂ ಹಾಕಿರಲಿಲ್ಲ, ಆದರೂ ನಮ್ಮಿಂದ ಸಹಿ ತೆಗೆದುಕೊಂಡು ನಮಗೆ ಸಾಲ ಅಂತೇಳಿ ಮಾಡಿ ಅದರ ಮೇಲೆ ನಮಗೆ ನೋಟಿಸ್ ಕೊಟ್ಟಿದ್ದಾರೆ. ಒಂದು ರೂಪಾಯಿ ನಮ್ಗೆ ಯಾರಿಗೂ ಸಿಗಲಿಲ್ಲ, ಅದರಿಂದ ನಮಗೆ ರಕ್ಷಣೆ ಬೇಕು ಅಂತ ಹೇಳಿ ನೋಡಿದಾಗ ಇವರೆಲ್ಲರೂ ಅನರಕ್ಷ ಅನಕ್ಷರಸ್ಥರು, ಯಾರಿಗೂ ಅಕ್ಷರ ಜ್ಞಾನ ಇಲ್ಲ, ಅವ್ರು ಏನು ಬರೆದಿದ್ದಾರೆ ಅಂತ ಗೊತ್ತಿಲ್ಲ. ಅದರಲ್ಲೂ ಇಂಗ್ಲಿಷ್ನಲ್ಲೇ ಬರೆದಿದ್ದಾರೆ ಎಲ್ಲ ಅಂತ ಇವ್ರು ಹೇಳ್ತಿದ್ರು. ಈಗ ನಾವು ನಮ್ಗೆ ಅದು ಪ್ರೂಫ್ ಸಿಕ್ಕಿದೆ, ಎಲ್ಲ ಇಂಗ್ಲಿಷ್ನಲ್ಲೇ ಬರೆದಿದ್ದಾರೆ. ಇಲ್ಲಿ ಈಗ ಅವರು ಹೇಳಿದ್ರು, ಮೊದಲಾಗಿ ನಿಮಗೆ ಸದಸ್ಯತ್ವ ಕೊಡ್ತೇವೆ, ಸದಸ್ಯತ್ವ ಆದ್ಮೇಲೆ ಯಾವಾಗ ಬೇಕಾದರೂ ನೀವು ಸಾಲವನ್ನು ತೆಗೆದುಕೊಳ್ಳಬಹುದು ಅಂತ ಹೇಳಿದ್ರು. ಇವರೆಲ್ಲ ಸದಸ್ಯತ್ವ ಅರ್ಜಿಗೆ ಸಿಗ್ನೇಚರ್ ಹಾಕಿದ್ರು. ಇವರೆಲ್ಲ ಸದಸ್ಯತ್ವ ಅರ್ಜಿಗೆ ಸಿಗ್ನೇಚರ್ ಹಾಕಿದ್ರು. ಹಾಕಿ ಯಾವಾಗ ಸದಸ್ಯತ್ವದ ಕಾರ್ಡ್ ಬರ್ತದೆ ಅದರ ನಂತರ ಸ್ವಲ್ಪ ಹೋಗಿ ಲೋನ್ ತೆಗೆದುಕೊಳ್ಳುವ ಅಂತೇಳಿ, ಕೆಲವರಿಗೆ ಮನೆ ರಿಪೇರಿಗೆ, ಕೆಲವರಿಗೆ ಶೆಡ್ ಕಟ್ಟಲಿಕ್ಕೆ, ಹೀಗೆ ಎಲ್ಲ ಅವರಿಗೆ ವ್ಯಾಪಾರಕ್ಕಲ್ಲ, ಯಾರು ವ್ಯಾಪಾರಕ್ಕಂತೇಳಿ ಹೇಳಿಲ್ಲ. ಸಾಧಾರಣ ಒಂದು ಒಂದೂವರೆ ತಿಂಗಳ ನಂತರ, ಕೆಲವರಿಗೆ ಸಾಧಾರಣ ಐದು ತಿಂಗಳ ನಂತರ, ಕೆಲವರಿಗೆ ಒಂದು ವರ್ಷದ ನಂತರ ನೋಟಿಸ್ ಬಂತು, ನೀವು ಸಾಲ ಯಾಕೆ ಕಟ್ತಾ ಇಲ್ಲ ಅಂತ. ಆಗ ಇವರು ಹೋಗಿ ಕೇಳಿದ್ರು, ಯಾಕೆ ನಾವು ಸಾಲ ಕಟ್ಟುವುದು, ಎಲ್ಲಿ ಕೊಟ್ಟಿದ್ದೀರಿ ನೀವು ಅಂತ. ಆಗ ಅವರು ತೋರಿಸಿದ್ರು, ನೋಡಿ ನೀವು ಸ ದಸ್ಕತ್ ಹಾಕಿದ್ದೀರಿ, ನೀವು ಸ್ವೀಕಾರ ಮಾಡಿದ್ದು ದಸ್ಕತ್ ಹಾಕಿದ್ದೀರಿ, ಮತ್ತೆ ನೋಡಿ ವಿಡ್ರಾವಲ್ ಸ್ಲಿಪ್ನಲ್ಲಿ ನೀವು ತೆಗೆದುಕೊಂಡಿದ್ದೀರಿ, ಅದರ ನಂತರ ನೀವು ಇಲ್ಲಿಂದ ಕಳಿಸಿದ್ದೀರಿ, ನೆಫ್ಟ್ ಅಂತೇಳಿ ಸಿಗ್ನೇಚರ್ ಹಾಕಿದ್ದೀರಿ, ಇಷ್ಟೆಲ್ಲ ಮಾಡಿದ ಮೇಲೆ ನೀವು ತೆಗೆದುಕೊಳ್ಳಿಲ್ಲ ಅಂತ ಹೇಗೆ ಹೇಳುವುದು ಅಂತ ಇವತ್ತರನ್ನು ಕೇಳಿದ್ರು. ಇದೆಲ್ಲ ಆದ ಮೇಲೆ ಇವರು ಪೊಲೀಸ್ ಹತ್ರ ಹೋದ್ರು. ಸುಲಿಗೆ ಏನಾದ್ರು ಮಾಡ್ತಾರಾ ಇಲ್ವೋ ನೋಡಿದ್ರು, ಇದಂತ ಪೊಲೀಸ್ ಹತ್ರ ಹೋದ್ರು. ಪೊಲೀಸ್ ಹತ್ರ ಹೋದವರು ಏಳು ಮಂದಿ ಮಾತ್ರ ಇದ್ದಲ್ಲಿ, ಏಳು ಮಂದಿ ಮಾತ್ರ ಪೊಲೀಸ್ ಹತ್ರ ಹೋಗಿ ದೂರ ದಾಖಲಿಸಿದ್ರು. ಕೂಡಲೇ ಎಫ್ I R ದಾಖಲೆ ಆಯಿತು. ಅದರ ನಂತರ ಅವರ ಅವರ ಅರೆಸ್ಟ್ ಮಾಡಿಕೊಂಡು ಅವರು ಬೇಲಿನಿಂದ ಹೊರಗೆ ಬಂದರು.
ಈಗ ಅದು ಇದು ಸಾಧಾರಣ ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿ ನಡೆದದ್ದು. ಅದಂತ ಕೋವಿಡ್ ಆಯಿತು, ಎಲ್ಲ ಆಯಿತು. ಇತ್ತೀಚೆಗೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಚಾರ್ಜ್ ಶೀಟಿಗೆ ಇಷ್ಟು ಯಾಕೆ ನಮ್ಗೆ ಡಿಲೇ ಆಗಿದೆ ಅಂತೇಳಿ ಹೇಳಿದ್ರೆ, ಅದು ಆರ್ ಎಫ್ ಎಸ್ ಎಲ್ ಹೋಗಿಕೊಂಡು ಬ್ಯಾಂಗ್ಳೂರಿಗೆ ಹೋಗಿಕೊಂಡು ನಮಗೆ ಹ್ಯಾಂಡ್ ರೈಟಿಂಗ್ ಎಲ್ಲ ಚೆಕ್ ಮಾಡ್ಲಿಕ್ಕಿತ್ತು. ಅದೆಲ್ಲ ಈಗ ಬಂದಿದೆ, ನಮಗೆ ದಾಖಲೆ ಸಿಕ್ಕಿದೆ, ಇವರಿಗೆ ಅನ್ಯಾಯ ಆಗಿದೆ ಅಂತ. ಈಗ ಅವರು ಉಡುಪಿಯ additional J F M C ಕೋರ್ಟಿನಲ್ಲಿ ಕೇಸ್ ಹಾಕಿದ್ದಾರೆ. ಇದೇ ವೇಳೆ ಇವರಿಗೆ ಬೆಳಗಾವಿಯ ಕೋಆಪರೇಟಿವ್ ಕೋರ್ಟ್ನಿಂದ ದಾವಾ ಅರ್ಜಿ ಇದು ನೋಟಿಸ್ ಬಂದಿದೆ, ಇಲ್ಲಿಗೆ ಬಂದು ಅಟೆಂಡ್ ಆಗಿ ನೀವು ನೀವು ಎರಡು ಲಕ್ಷ ಸಾಲ, ಒಂದು ಲಕ್ಷ ಬಡ್ಡಿ ಇಷ್ಟನ್ನು ನೀವು ಕೊಡಿ ಅಂತೇಳಿ ಮಂಜುನಾಥ ನಾಯಕರಿಗೆ ಮೊದಲು ಬಂದದ್ದು. ಉಳಿದವರಿಗೆ ಒನ್ ಬೈ ಒನ್ ಬರ್ತಾ ಉಂಟು, ನಾಲ್ಕು ಜನರಿಗೆ ಬಂದಾಯ್ತು. ಇಲ್ಲಿ ಇನ್ನೊಂದು ದುರಂತ ಅಂತ ಹೇಳಿದ್ರೆ, ಒಬ್ಬರ ಸಾಲದ ಅರ್ಜಿಗೆ ಇನ್ನೊಬ್ಬರದ್ದು ಜಾಮೀನು, ಇವರ ಸಾಲದ ಅರ್ಜಿಗೆ ಅವರದ್ದು ಜಾಮೀನು, ಹೀಗೆ ಮಾಡಿಕೊಂಡು ಎಲ್ಲರನ್ನೂ ಒಂದು ಗೊಂದಲದಲ್ಲಿ ಸಿಕ್ಕಿಸಿ ಹಾಕಿದ್ದಾರೆ. ಆಶ್ಚರ್ಯ ಅಂತ ಹೇಳಿದ್ರೆ ಒಬ್ಬರಿಗೆ ಒಂದು ರೂಪಾಯಿ ಸಹ ಸಿಗ್ಲಿಲ್ಲ. ಈಗ ಈ ಪರಿಸ್ಥಿತಿಯಲ್ಲಿ ಆ, ನಾವು ಪ್ರತಿಷ್ಠಾನದವರು ಈ ಕ್ರಿಮಿನಲ್ ಕೇಸ್ನಲ್ಲಿ ನಮ್ಗೆ ಏನು ಮಾಡ್ಲಿಕ್ಕೆ ಆಗುದು, ಅದು ಪೊಲೀಸ್ ಮತ್ತೆ ಉಡುಪಿ ಜೆ ನ್ಯಾಯಾಲಯದಲ್ಲಿ ಅದು ಕೇಸ್ ನಡೀತಾ ಉಂಟು. ಆದ್ರೆ ಈ ದಾವಾ ಅರ್ಜಿ ಕೋಆಪರೇಟಿವ್ ಕೋರ್ಟಿನಲ್ಲಿ ಬೆಳಗಾವಿಯಲ್ಲಿ ಹಾಕಿದ್ದಕ್ಕೆ ನಾವು ಅವರಿಗೆ ಕಾನೂನು ನೆರವನ್ನು ನಾವು ನೀಡ್ತೀವಿ. ಅಷ್ಟನ್ನು ರಕ್ಷಣೆ ಮಾಡಲಿಕ್ಕೆ ನಮಗೆ ಸಾಧ್ಯ ಇದೆ. ಆದ್ರೆ ಅಲ್ಲಿ ಸಹ ಅವ್ರು ಏನಾಗಿ ಈ ಮಿಲಾಗ್ರಿಸ್ ಸೊಸೈಟಿ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆಸ್ if ಇವರು ಹಣ ತೆಗೆದುಕೊಂಡ ಹಾಗೆ ದಾವೆ ಅರ್ಜಿಯನ್ನು ಬರೆದಿದ್ದಾರೆ. ನೋಡಿ, ಎಲ್ರಿಗೆ ನಾವು ಇಮೇಲ್ ನಲ್ಲಿ ಕಳಿಸ್ತೀವಿ. ದಾವಾ ಅರ್ಜಿಯನ್ನು ಬರೆದ ಹಾಗೆ ಬರ್ ಬಂದಾಗ ಇವರು ಸಾಲ ತೆಗೆದುಕೊಂಡಿದ್ದೀರಿ, ನಿಮ್ಗೆ ಇಂತಿಂತ ದಿನ ಸಾಲ ಕೊಟ್ಟಿದೆ, ನೀವು ಪ್ರಾಮಿಸರಿ ನೋಟ್ ಬರೆದು ಬರೆದು ಕೊಟ್ಟಿದ್ದೀರಿ, ಅದನ್ನು ಸೇರಿಸಿದ್ದಾರೆ. ಈಗ ನಾವು ಇದು ಈ ಪ್ರೆಸ್ ಕಾನ್ಫರೆನ್ಸ್ ಕರಿ ಕರಿಯ the main intention ಅಂತ ಅಂತ ಹೇಳಿದ್ರೆ, ಇನ್ನು ಮುಂದೆ ಯಾರಿಗೂ ಇಲ್ಲಿ ಈ ಈ ಕಡೆಯಲ್ಲಿ ಆಗಬಾರದು ಒಂದು. ಎರಡನೇದು, ನಮ್ಗೆ ಈಗಾಗಲೇ ಬಂದಿರುವುದು ಇಂಥದ್ದೇ ಅರ್ಜಿ ಬೇರೆ ಬೇರೆ ನಮೂನೆಯಲ್ಲಿ ಬೇರೆ ಬೇರೆ ಸೊಸೈಟಿಯಲ್ಲಿ ಸಾಧಾರಣ ಒಂದು ಮೂವತ್ತಾಯ್ತು. ಯಾರ ಹತ್ರನೂ ಎಂಥದ್ದು ಪ್ರೂಫ್ ಮಾಡ ಇಲ್ಲ. ನಾವು ಅವರಿಗೆ ಏನು ಸಹಕಾರ ಮಾಡಲಿಕ್ಕೆ ಆಗದ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ ಅವರೆಲ್ಲ. ಹಣ ಜಾಸ್ತಿ ಮಾಡೋದಂತೆ, ನಿಮಗೆ ಶೇರ್ನಲ್ಲಿ ಇನ್ವೆಸ್ಟ್ ಮಾಡಿಕೊಂಡು ಕೊಡುವುದಂತೆ, ಮತ್ತೆ ಈಗ ಬೇರೆ ಎಂತೆಂತೆಲ್ಲ ಇದೆ.
ಯಾರು ಪ್ರೂಫ್ ಸಿಕ್ಕದ ಹಾಗೆ ಮಾಡಿದ್ದಾರೆ. ಒಂದೇ ಸಂಘಟನೆ ಮೊಬೈಲ್ ಮೂಲಕ ಇವರದ್ದೆಲ್ಲ ಕೆಲವು ವ್ಯವಹಾರ. ಕೆಲವರಿಗೆ ಕೆ ವೈ ಸಿಯನ್ನು ನೋಡಿ, ನಿಮ್ಮ ಆಧಾರ್ ಕಾರ್ಡ್ ನಾವು ನಾಳೆ ಬಂದ್ ಮಾಡ್ತೇವೆ, ನೀವು ಕೂಡಲೇ ಕೊಡಿ ಅಂತೇಳಿ, ಎಲ್ಲ ಡೀಟೇಲ್ಸ್ ಕೊಡಿ, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೊಡಿ, ಅದು ಹೀಗೆ ಮಾಡಿ ಎಲ್ಲರೂ ಕೊಟ್ಟು ಕೊಟ್ಟು ಅಂಥದ್ದೇ ಮೂವತ್ತು ಮೂವತ್ತ್ನಾಲ್ಕು ಕೇಸ್ ಆಯಿತು. ಪ್ರತಿಯೊಂದು ಕೇಸ್ನಲ್ಲಿ ನಾವು ಅವರಿಗೆ ಸೈಬರ್ ಪೊಲೀಸಿಗೆ ಕಳಿಸೋದು ಬಿಟ್ಟು ಬೇರೆ ಏನು ಮಾಡಲಿಕ್ಕೆ ಆಗದ ಸ್ಥಿತಿಯಲ್ಲಿ ಇದೆ. ಅಟ್ಲೀಸ್ಟ್ ಸ್ವಲ್ಪ ಜಾಗೃತಿ ಆಯ್ತು ಆಗಲಿ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ.
ಆಡಳಿತ ಮಂಡಳಿಯ ಪಾತ್ರ ಏನು? ಅವರನ್ನು ಸಸ್ಪೆಂಡ್ ಮಾಡಿದ್ರು, ಸಸ್ಪೆಂಡ್ ಮಾಡಿದ ಮೇಲೂ ನೋಟಿಸ್ ಕೊಡ್ತಾರೆ. ಆ ವಿಷಯ.
ಎಸ್, ಈಗ ಅವರ ಬ್ಯಾಂಕಿನ ಸಿಬ್ಬಂದಿಗಳಾದ ಭಾಗ್ಯಲಕ್ಷ್ಮಿ ಮತ್ತೆ ಸಿಬ್ಬಂದಿ ನಿರಂಜನ ಇಬ್ಬರನ್ನು ಸಹ ಸಸ್ಪೆಂಡ್ ಮಾಡಿದ್ರು. ಆ ಸಸ್ಪೆಂಡ್ ಮಾಡಿದ ಮೇಲೆ ಅಟ್ಲೀಸ್ಟ್ ಅವರಿಗೆ ಅವರದ್ದು ಗೊತ್ತಾಯಿತು ಅಂತ ಹೇಳಿ ಆಯ್ತು. ಪೊಲೀಸ್ ಚಾರ್ಜ್ ಶೀಟಿನಲ್ಲಿ ಹಾಗೆ ಬರೆದಿದ್ದಾರೆ. ಅದು ಗೊತ್ತಿದ್ದು ಸಹ ಅವರು ನೆಫ್ಟ್ ಕಳಿಸಿದ್ದಾರೆ, ಇನ್ನೊಬ್ಬರಿಗೆ ಕಳಿಸಿ ವಿಚಾರಿಸದೆ ಕಳಿಸಿದ್ದಾರೆ. ಅದರಿಂದ ಅವರಿಗೆ ಅವರ ಮೇಲೆ ಫೋರ್ ಟ್ವೆಂಟಿ ಸೆಕ್ಷನ್ ಸಹ ಹಾಕಿದ್ದಾರೆ, ಐದು ಸೆಕ್ಷನ್ ಹಾಕಿದ್ದಾರೆ, ಅದರಲ್ಲಿ ಫೋರ್ ಟ್ವೆಂಟಿನೂ ಇದೆ. ಹಾಗಾಗಿ ಅವರ ಅವರನ್ನ ಸಸ್ಪೆಂಡ್ ಮಾಡಿ ಮಾಡಿದ್ದಾರೆ ಅಂತ ತೋರ್ತದೆ ನಮಗೆ. ಈಗ ಇಷ್ಟು ಗೊತ್ತಾದ ಮೇಲೂ ಸಹ ಈ ಅಮಾಯಕರ ಮೇಲೆ ಸೊಸೈಟಿಯವರು ಅರ್ಜಿ ಇದು ದಾವಾ ಅರ್ಜಿ ಹಾಕಿದ್ದಾರೆ.
ಈ ಕೇಸ್ ನಡೀತಿರುವಾಗ ನಾಗರಿಕರಿಗೆ ಸ್ಟೇ ಬರುದಿಲ್ಲ.
ಏನು ಸರ್?
ಈ ಕೇಸ್ ನಡೀತಿರುವಾಗ, ಜೆ ಎಂ ಎಫ್ ಕೋರ್ಟ್ ಅಲ್ಲಿ ಕೇಸ್ ನಡೀತಿರುವಾಗ ಆ ದಾವೆಗೆ
ಇಲ್ಲ, ಅದು ಸಿವಿಲ್ ಕೇಸ್, ಇದು ಸಿವಿಲ್ ಕೇಸ್, ಅದು ಕ್ರಿಮಿನಲ್ ಕೇಸು, ಅದು ಕೇಸ್ ಬೇರೆ. ಆ ಕೇಸ್ನಲ್ಲಿ ನಾವೇನು ಮಾಡ್ಲಿಕ್ಕೆ ಬರುವುದಿಲ್ಲ, ಅದು ಪ್ರೊಸಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ನೋಡ್ತಾ ಇರೋದು. ಈ ಕೇಸ್ನಲ್ಲಿ ನಾವು ಇಂಟರ್ಫಿಯರ್ ಆಗಿ ನಾವು ನಮ್ಮ ವಕೀಲರನ್ನೆಲ್ಲ ಅಪಾಯಿಂಟ್ಮೆಂಟ್ ಮಾಡಿದ್ದೀವಿ ಈಗ. ಮತ್ತೆ ಕೆಲವರು ಬೆಳಗಾವಿ ಎಲ್ಲಿ ಉಂಟಂತ ಗೊತ್ತಿಲ್ಲ, ಅವ್ರಿಗೆ ನೋಡಿಸೇ ಇಲ್ಲ ಬೆಳಗಾವ. ಅದು ಒಂದು ಸತಿ ಮುಖ ತೋರಿಸಿ ಬನ್ನಿ ಅಂತ ಹೇಳಿದ್ದೇನೆ ನಾನು. ಮತ್ತೆ ಎಲ್ಲ ದಾಖಲೆಗಳನ್ನೆಲ್ಲ ಅವರು ಅವರಿಗೆ ಇದ್ರಲ್ಲಿ ಕಳಿಸಿದ್ದೀವಿ. ಎರಡು ಡೇಟ್ ಆಯ್ತು, ಇವರಿಗೆ ಗೊತ್ತು ಸಹ ಇಲ್ಲ. ಒಂದು ಇನ್ನೊಬ್ಬರಿಗೆ ನೋಟಿಸ್ ಬರೆದು ಇದು ಓದ್ಲಿಕ್ಕೆ ಸಹ ಗೊತ್ತಿಲ್ಲ ಅಂತ ಅವ್ರು ಹೋಗ್ಲೇ ಇಲ್ಲ, ಬೆಳಗಾವಿಗೆ ಸಹ ಹೋಗ್ಲಿಲ್ಲ. ಈಗ ಅವರ ಮನೆ ಜಪ್ತಿ ಬರುವಾಗಲೇ ಮಾತ್ರ ಗೊತ್ತಾಗ್ತದೆ. ಯಾರದು? ರಮೇಶ್ ಅವ? ನಿಮ್ ನೀವಲ್ಲ ಇರ್ಲಿಲ್ಲ ಮಾರ್ರೆ, ನಿಮ್ಮ ಏನಾಯ್ತು ಅಂತ ಹೇಳಿ ನೀವು.
ಹಿಂಗೆ ಬಂದು ನಾನು ಅದನ್ನ ಕೇಳ್ದೆ ಅಂತ ಹೇಳ್ದ. ಅಷ್ಟಕ್ಕೂ ಏನ್ ಮಾಡಿದ್ರೆ, ನಾವು ಕಡೆಗೆ ಅವನು ಮತ್ತೆ ಫೋನಿಗೆ ಸಿಕ್ಕಲ್ಲ ಅವನು. ಎಷ್ಟು ಫೋನ್ ಮಾಡು ಫೋನ್ ಎತ್ತುದಿಲ್ಲ. ಅಂದ್ರೆ ಬುಕ್ಕ ತಿರುಗಿ ಶುರು ಮಾಡ್ದ. ಬುಕ್ಕ ತಿರುಗಿ ಶುರು ಮಾಡಿದ್ಮೇಲೆ ಅಲ್ಲಿ ಮತ್ತೆ ಕಡೆ ನಾವು ಬ್ಯಾಂಕಿಗೆ ಫೋನ್ ಮಾಡಿ ಬ್ಯಾಂಕಿಗೆ ಫೋನ್ ಮಾಡಿದ್ರೆ ನಿಮ್ದು ಎರಡು ಲಕ್ಷ ಸಾಲ ಇತ್ತಂತ ನಮ್ಗೆ ತಲೆ ಬಿಸಿ ಆಯ್ತು. ಆಮೇಲೆ ಮತ್ತೆ ನಾನು ಮತ್ತೆ ವೇಣುಕ ನಾಯ್ಕರು ಮತ್ತೆ ಹೋಯ್ತು. ಅಲ್ಲಿ ಹೋಗಿ ವಿಚಾರಿಸಿಕೊಳ್ಳಿ, ನಿಮ್ಮ ಇದರಲ್ಲೂ ಸಾಲ ಇತ್ತಂತ ಹೇಳಿ ಅವ್ರು ಹೇಳಿದ್ರು.
ಈ ಆರೋಪಿಗಳು ಬ್ಯಾಂಕ್ಗೆ ಅವ್ರಿಗೂ ಏನ್ ಸಂಬಂಧ ಸರ್?
ಅಂದ್ರೆ ಅಲ್ಲಿ ನಿರಂಜನ ಮತ್ತೆ ಗಣೇಶ ಕ್ಲಾಸ್ಮೇಟ್.
ಅವರವರಲ್ಲಿ ಕಾಂಟ್ರಿಬ್ಯೂಷನ್ ಅಂತ ಏನೋ ಇತ್ತಲ್ಲಿ.
ಏನು ದಲ್ಲಾಳಿಗಳ ತರ ಕೆಲಸ ಮಾಡಿರುವಂಥದ್ದು.
ಅಲ್ಲಲ್ಲ, ಅವರು ಗಣೇಶದ್ದು ಮತ್ತೆ ರಮೇಶ್ ಅನ್ನೋದು ಒಂದು ಡೈರಿ ಫಾರ್ಮ್ ಅವರು. ನಮ್ಮ ಮನೆ ಹತ್ರನೇ ಒಂದು ಡೈರಿ ಫಾರ್ಮ್. ಒಳ್ಳೆ ದಿನಕ್ಕೊಂದು ನೂರರಿಂದ ತುಂಬಾ ಹೊತ್ತಿತ್ತು. ಎರಡು ಹಟ್ಟಿ ಇದ್ದಿತ್ತು, ದೊಡ್ಡ ದೊಡ್ಡ ದನಗಳು, ಲಕ್ಷ ದನಗಳು. ನಮ್ಗೇನು ಅಂದ್ರೆ ಒಳ್ಳೆ ಒಳ್ಳೆ ಲೆವೆಲ್ ಹಂಗಿದ್ರು. ಅಂದ್ರೆ ಅವ್ರು ನಮ್ಮ ಹತ್ರ ಹೇಳಿದ್ರು, ನೀವು ಇದು ಮಾಡಿ, ಅಲ್ಲಿ ಮೆಂಬರ್ಶಿಪ್ ಮಾಡಿ, ಮೆಂಬರ್ಶಿಪ್ ಮಾಡಿದ್ರೆ ನಿಮ್ಗೆ ನಿಮ್ಗೆ ಎಂತಾರು ಪ್ರಾಬ್ಲಮ್ ಇದ್ರೆ, ಅಂದ್ರೆ ನಾನು ಅಷ್ಟೊತ್ತಲ್ಲಿ ಬೆಂಗಳೂರಲ್ಲಿ ಇದ್ದೆ ಕೆಲಸ ಮಾಡ್ತಾ, ಅಂದ್ರೆ ನಮ್ಗೆ ಮನೆಯಲ್ಲೇ ಅಂತ ಇಲ್ಲ, ಒಂದು ಶೆಡ್ ಕಟ್ಟೋಕೆ ಅಷ್ಟೊತ್ತಿಗೆ ಈ ರಮೇಶ್ ಪರಿಚಯ ಆದ. ಅಂದ್ರೆ ಪರಿಚಯ ಅಂದ್ರೆ ಮನೆ ಹತ್ರದವನೇ ಅವನು. ಎಲ್ಲ ಹೇಳ್ದ, ಮೆಂಬರ್ಶಿಪ್ ಮಾಡ್ಸೋ ಕರ್ಕೊಂಡು. ಅಷ್ಟೊತ್ತಿಗೆ ಎಲ್ಲ ಅವರು ಒಂದಿಷ್ಟು ಕೊಟ್ಟಿದ್ರು, ಅಂದ್ರೆ ಯಾವುದು ಫಿಲ್ ಮಾಡಿ ಹಾ ಹಾ ಇಲ್ಲಿ ಮಾಡಿ ಇಲ್ಲಿ ಮಾಡಿ ಇಲ್ಲಿ ಮಾಡಿ ಅಂತ.
Bundle of paper just sign ಮಾಡಿದ್ದೀವಿ ಎಲ್ಲ ಕಡೆ. ನಿಮ್ಗೆ ಅದು ಗೊತ್ತಿಲ್ಲ, ಸಾಲದ ಅರ್ಜಿ ಅಂತಲೂ ಗೊತ್ತಿಲ್ಲ, ಮೆಂಬರ್ಶಿಪ್ ಅರ್ಜಿ ಅಂತ ಗೊತ್ತಿಲ್ಲ.
ಅಂದ್ರೆ ಸಾಲದ ಅರ್ಜಿ ಅಂತ ಗೊತ್ತಿಲ್ಲ, ಮೆಂಬರ್ಶಿಪ್ ಅಂದ್ರೆ ಅವರು ಆಮೇಲೆ ಫಿಲ್ ಮಾಡ್ತಾರೆ, ನಾವು ಈಗೆಲ್ಲ ಸೈನ್ ಮಾಡಿದ್ದೇನೆ ಅಂತ. ನಾವು ಹಾಗೆ ಸೈನ್ ಮಾಡಿ ಬಂದ್ವಿ. ಅಷ್ಟ್ರ ಮೇಲೆ ನಮ್ಗೆ ಸೈನ್ ಮಾಡಿ ಒಂದು ಅಷ್ಟೇ, ನಾವು ಅವತ್ತು ಹೊತ್ತು ಒಂದು ದಿನ. ಆಮೇಲೆ ಅದೇ ಒಂದು ವರ್ಷ ಬಿಟ್ಟು ಒಂದು ನೋಟಿಸ್ ಆವತ್ತೊಂದು ದಿನ ಹೋಯ್ತು,
ಅವಾಗಲೇ ಗೊತ್ತಾಗಿದ್ದು ನಿಮ್ಗೆ ನಾ ತಾವು ಸಾಲದ ಅರ್ಜಿ ಸೈನ್ ಮಾಡಿದ್ದೀರಿ.
ಸಾಲದ ಅರ್ಜಿ ಸೈನ್ ಮಾಡಿದ್ದು ಅಂತ ಹೇಳಿ ನಮ್ಗೆ ಗೊತ್ತು. ಆಮೇಲೆ ನಾವು ಅದಾದ ಮೇಲೆ ಮತ್ತೊಂದ್ಸರಿ ಅವ್ರನ್ನ ಕರೆಸಿ ಅಂತ ಈಗ ಮಾಡಿರಲ್ಲ ಮಾರ್ರೆ, ಅದನ್ನು ಸಾಲ ಕಟ್ಟಿ ಕ್ಲೋಸ್ ಮಾಡಿ ಅಂತ. ಅವ್ರು ಆಯ್ತು ಆಯ್ತು ಅಂತೇಳಿ ನಮ್ಮನ್ನು ಸಾಲ ಕಳಿಸಿದ್ರು. ಅದಾದ್ಮೇಲೆ ಮತ್ತೆ ಮತ್ತೆ ಸಿಕ್ಲಿಲ್ಲ. ಮತ್ತೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಯ್ತು. ಅಲ್ಲೂ ಎಫ್ ಐ ಆರ್ ಆದ್ಮೇಲೆ ನಾವು ಇವ್ರ ಹತ್ರ ಬಂದ್ವಿ. ಅಂದ್ರೆ ಸುಮಾರು ಇದು ಎಲ್ಲೂ ಎಂತ ನಮ್ಗೆ ಆಗಿಲ್ಲ.
ಅಲ್ಲ, ಅವರು ಎಫ್ ಐ ಆರ್ ಆದ ಮೇಲೆ ಬಂದ ನಂತರ ನಮ್ಗೆ ಎರಡೇ ದಾರಿ, ಒಂದು ಪೊಲೀಸ್ ಹತ್ರ ಎಂತ ಎಂತ ಮಾಡಿ ಯಾವಾಗ ಚಾರ್ಜ್ ಶೀಟ್ ಹಾಕ್ತೀರಿ ಅಂತ ಆರು ತಿಂಗಳೊಳಗೆ ಹಾಕ್ಬೇಕು ನೋಡಿ.
ಆರು ತಿಂಗಳಾದ್ರೂ ಹಾಕ್ಲೇ ಇಲ್ಲ ಅವ್ರು.
ಅಲ್ಲ, ಅದಕ್ಕೆ ಅವ್ರು ಹೇಳಿದ್ರು ನಾವು ಎಫ್ ಎಸ್ ಎಲ್ ಕಳಿಸಿದ್ದೇವೆ, ಅಲ್ಲಿಂದ ಬರೋದ್ರೆ ನಾವು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ. ಈಗ ಎಫ್ ಎಸ್ ಎಲ್ ಇಂದ ಬಂದ ಕೂಡಲೇ ಅವರು ಹಾಕಿದ್ದಾರೆ. ಅದು ಒಂದು ಕಡೆ ಆಯ್ತು, ನಮ್ಗೆ ಸಂತೋಷ ಆಯ್ತು ಹಾಕಿದ್ದಾರೆ ಅಂತ. ಈ ದಾವಾರ್ಜಿ ಬಂದ ಮೇಲೆ ಮಾತ್ರ ಇದು ಮ್ಯಾಟರ್ ಬಿಕಮ್ ವೆರಿ ಸೀರಿಯಸ್.
ಅವ್ರು ನಮ್ಗೆ ನಾವು.
ನಿಮ್ಗೆ ಆ ಡಾಕ್ಯುಮೆಂಟ್ ಅಲ್ಲಿ ಹೇಗೆ ಸಿಕ್ತು?
ಯಾವುದು
ಈ ಡಾಕ್ಯುಮೆಂಟ್ ಅಲ್ಲಿ ಹೇಗೆ ಸಿಕ್ತು ಅವ್ರದ್ದು ಅರ್ಜಿದು?
ಆ ದಾವಾರ್ಜಿಯಲ್ಲಿ ಕೋರ್ಟಿಗೆ ಕೊಡ್ತಾರಲ್ಲ, ಒಂದು ಕಾಪಿ ನಮ್ಗೆ ಕೊಡ್ತಾರಲ್ಲ, ಇವ್ರಿಗೆ ಕೊಡ್ತಾರೆ, ಅಲ್ಲಿ ಸಿಕ್ಕಿದ್ರು ನಮಗೆ.
ಹಾ, ಅಲ್ಲಿ.
ಇಲ್ಲದ್ರೆ ಈ ಈ ದಾಖಲೆ ನಮಗೆ ಸಿಗುವ ಅವಶ್ಯ ಈಗ ನಾನು ಮಾತಾಡ್ಲಿಕ್ಕೆ ಇರಲಿಲ್ಲ ಎಂಥದ್ದು. ಇದರಲ್ಲಿ ನೋಡಿದ್ರೆ ಇವರು ರಸೀದಿಗೆ ಕೊಟ್ಟಿದ್ದಾರೆ, ಆ ಟ್ರಾನ್ಸ್ಫರ್ ತೋರಿಸಿ ಹೇಳ್ತೀನಿ.